ಎಲ್ಲ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರ, ವಿಡಿಯೋದಲ್ಲಿ GPSTR ಮತ್ತು HSTRಗೆ ಸಮಾಜ ವಿಜ್ಞಾನ ವಿಷಯದಲ್ಲಿ ಎಷ್ಟು ಓದಬೇಕು ಅಂದರೆ ಇತಿಹಾಸದಲ್ಲಿ ಯಾವೆಲ್ಲ ಪಾಠಗಳು ಓದಬೇಕು, ಭೂಗೋಳಶಾಸ್ತ್ರದಲ್ಲಿ, ವ್ಯವಹಾರ ಅಧ್ಯಯನ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಸೊ ಎಲ್ಲದರಲ್ಲೂ ಎಷ್ಟು ವಿಷಯಗಳನ್ನು ಓದಬೇಕು, ಹಾಗೆ ಪತ್ರಿಕೆ 2ಕ್ಕೆ ಸಂಪೂರ್ಣವಾಗಿ ಪಠ್ಯಕ್ರಮದ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ವಿಡಿಯೋ ತುಂಬ ಲೆಂತಿ ಇದೆ. ಏನಕ್ಕೆ ಲೆಂತಿ ಇದೆ ಅಂತಂದರೆ ಸಮಾಜದಲ್ಲಿ, ಇತಿಹಾಸದಲ್ಲಿ ಸಂಪೂರ್ಣ ಸಮಾಜವನ್ನೇ ಓದಬೇಕಾಗುತ್ತೆ. ಸೊ ಅಂದರೆ ನೀವು ಇಷ್ಟು ಸಮಾಜವನ್ನು ಓದಿದರೆ ನೀವು ಯಾವುದೇ ರೀತಿಯಾದ ಕಾಂಪಿಟೇಟಿವ್ ಎಕ್ಸಾಮ್ಸ್ ಸಹ ಕ್ಲಿಯರ್ ಮಾಡ್ಕೋಬೋದು. ಸೊ ಅಷ್ಟು ಸಮಾಜವನ್ನು ನೀವು GPSTR ಅಥವಾ HSTR ಬರೆಯೋಕ್ಕೆ ಓದಬೇಕಾಗುತ್ತೆ. ಸಾಧ್ಯವಾದಷ್ಟು ಕೊನೆವರೆಗೂ ನೋಡಿ, ಇಲ್ಲ ಅಂತಂದರೆ ಅದನ್ನ ಸೇವ್ ಮಾಡ್ಕೊಂಡಾದರೂ ಆಗಲಿ, ನಿಮಗೆ ಯಾವಾಗಾದರೂ ಟೈಮ್ ಫ್ರೀ ಇದ್ದಾಗಾದರೂ ನೋಡಿ. ಸೊ ಅದಕ್ಕಿಂತಲೂ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಈಗ ಸಮಾಜದ ಸಂಪೂರ್ಣ ಪಠ್ಯಕ್ರಮದ ಬಗ್ಗೆ ಅಂದರೆ ಪತ್ರಿಕೆ 2ಕ್ಕೆ ಉಪಯುಕ್ತ ಆಗುವಂಥ ಸಂಪೂರ್ಣ ಪಠ್ಯಕ್ರಮದ ಬಗ್ಗೆ ಈಗ ನೋಡ್ತಾ ಹೋಗೋಣ. ಸಮಾಜದಲ್ಲಿ ಮೊದಲಿಗೆ ನಾವು ಇತಿಹಾಸದಲ್ಲಿ ಏನೆಲ್ಲ ಪಾಠಗಳು ಓದಬೇಕು ಅನ್ನೋದ್ರ ಬಗ್ಗೆ ತಿಳ್ತಾ ಹೋಗೋಣ. ಸೊ ಇತಿಹಾಸದಲ್ಲಿ ಮೊದಲಿಗೆ ನೀವು ಅತಿ ಮುಖ್ಯವಾಗಿ ಇತಿಹಾಸದ ಆಧಾರಗಳು ಅಂದರೆ ದೇಶೀಯ ಸಾಹಿತ್ಯ, ವಿದೇಶಿಯ ಸಾಹಿತ್ಯಗಳು, ಪುರಾತತ್ವಶಾಸ್ತ್ರಗಳು, ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಮೌಖಿಕ ಸಂಪ್ರದಾಯಗಳು. ಸೊ ಇಷ್ಟು ಸಹ ಇತಿಹಾಸಕ್ಕೆ ಹೇಗೆ ಅನುಕೂಲ ಮಾಡಿಕೊಟ್ಟಿದೆ ಎಂಬುದರ ಬಗ್ಗೆ ತಿಳಿತಾ ಹೋಗಬೇಕು. ಅದಾದ ನಂತರ ಪೂರ್ವ ಐತಿಹಾಸಿಕ ಕಾಲ ಅಂದರೆ ಅಲ್ಲಿ ಭಾರತದ ಭೌಗೋಳಿಕ ಲಕ್ಷಣಗಳು ಯಾವ ಥರ ಇದ್ವು ಅಂದರೆ ಹಳೆ ಶಿಲಾಯುಗದಲ್ಲಿ ಭೌಗೋಳಿಕ ಲಕ್ಷಣಗಳು ಹೇಗಿದ್ವು, ಸೂಕ್ಷ್ಮ ಶಿಲಾಯುಗದಲ್ಲಿ, ನವಶಿಲಾಯುಗದಲ್ಲಿ, ಲೋಹಯುಗದಲ್ಲಿ ಇಲ್ಲೆಲ್ಲ ಭೌಗೋಳಿಕ ಲಕ್ಷಣಗಳು ಹೇಗಿದ್ವು ಎಂಬುದರ ಬಗ್ಗೆ ತಿಳಿತಾ ಹೋಗಬೇಕು. ಅದಾದ ನಂತರ ಭಾರತ ಮತ್ತು ಜಗತ್ತಿನ ಪ್ರಾಚೀನ ನಾಗರಿಕತೆಗಳ ಬಗ್ಗೆ ತಿಳ್ಕೋಬೇಕು. ಸೊ ಭಾರತದಲ್ಲಿ ನೀವು ವೇದಗಳ ಕಾಲ, ಹರಪ್ಪ ಸಂಸ್ಕೃತಿ ಮತ್ತು ವೇದಗಳ ನಂತರದ ಕಾಲ ತಿಳ್ಕೊಂಡ್ರೆ ಸಾಕು. ಆದರೆ ಜಗತ್ತಿನ ಪ್ರಾಚೀನ ನಾಗರಿಕತೆಗಳಲ್ಲಿ 6 ನಾಗರಿಕತೆಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ ಅತಿ ಮುಖ್ಯವಾಗಿ. ಒಂದು ಈಜಿಪ್ಟ್ ನಾಗರಿಕತೆ, ಮೆಸೊಪಟಮಿಯಾ ನಾಗರಿಕತೆ, ಚೀನಾ ನಾಗರಿಕತೆ, ಗ್ರೀಕ್ ನಾಗರಿಕತೆ, ರೋಮ್ ನಾಗರಿಕತೆ ಮತ್ತು ಅಮೆರಿಕ ನಾಗರಿಕತೆಗಳು. ಸೊ ಇದಿಷ್ಟು ನಾಗರಿಕತೆಗಳ ಬಗ್ಗೆ ನೀವು ತಿಳ್ಕೊಬೇಕಾಗುತ್ತೆ. ತದನಂತರ ಭಾರತ ಮತ್ತು ಹೊರಗಿನ ಪ್ರಪಂಚ. ಸೊ ಇದರರ್ಥ ಏನಂತಂದರೆ ಭಾರತ ಮತ್ತು ಹೊರಗಿನ ಪ್ರಪಂಚದಲ್ಲಿ ಆದಂಥ ಧರ್ಮಗಳ ಉದಯ ಆಗುತ್ತೆ. ಸೊ ಅಲ್ಲಿ ಯಾವೆಲ್ಲ ಧರ್ಮಗಳು ಉದಯ ಆದವು, ಈಗ ಹೊರ ಪ್ರಪಂಚದಲ್ಲಿ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮ ಉದಯ ಆಗುತ್ತೆ. ಅದೇ ರೀತಿಯಾಗಿ ಭಾರತದಲ್ಲಿ ಜೈನ ಧರ್ಮ, ಬೌದ್ಧ ಧರ್ಮ ಮತ್ತು ಅವರ ಬೋಧನೆಗಳು. ಸೊ ಎಲ್ಲ ಧರ್ಮಗಳ ಬೋಧನೆಗಳ ಬಗ್ಗೆ ನೀವು ತಿಳ್ಕೊಬೇಕಾಗುತ್ತೆ. ಅದೇ ರೀತಿಯಾಗಿ ಧರ್ಮ ಯುದ್ಧಗಳು, ಅರಬ್ಬರು, ಮಂಗೋಲರು, ಟರ್ಕರ ಸಂಸ್ಕೃತಿ ಮತ್ತು ವ್ಯಾಪಾರ ಸಂಪರ್ಕಗಳು. ಸೊ ಇವೆಲ್ಲದರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಅದಾದ ನಂತರ ಭಾರತದಲ್ಲಿ ಹೊಸ ಮತಗಳ ಉದಯ ಅಂದರೆ ಇದೇ ಹೇಳಿದೆ ನಾನೀಗ, ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳು ಉದಯ ಆಗ್ತವೆ, ಅವರ ಬೋಧನೆಗಳೇನು, ಅವರ ಸ್ಥಾಪಕರು ಯಾರು, ಅವರ ಪ್ರಮುಖವಾಗಿ ಅತಿ ಮುಖ್ಯವಾಗಿ ಅವರ ತತ್ವಗಳೇನು ಎಂಬುದರ ಬಗ್ಗೆ ತಿಳ್ಕೊಳ್ತಾ ಹೋಗಬೇಕು. ಸೊ ಇದಿಷ್ಟು ನಾವು ನಾಗರಿಕತೆಗಳಾದಮೇಲೆ ಓದಬೇಕಾಗಿರುವಂಥದ್ದು. ಅದಾದ ನಂತರ ಭಾರತ ಮತ್ತು ಪ್ರಪಂಚ. ಸೊ ಯುರೋಪಿಯನ್ನರ ಆಗಮನ ಆಗುತ್ತೆ. ಸೊ ಪುನರುಜ್ಜೀವನದ ಮಾನವತಾವಾದ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಕೊಟ್ಟಿರುವಂಥ ಕೊಡುಗೆಗಳು, ಸುಧಾರಣೆಗಳು ಮತ್ತು ಭೌಗೋಳಿಕ ಅನ್ವೇಷಣೆಗಳು ಇಲ್ಲಿ ಯುರೋಪಿಯನ್ನರ ಆಗಮನದಲ್ಲಿ ಓದಬೇಕಾಗುತ್ತೆ. ಸೊ ಅದರಲ್ಲಿ ಭಾರತದಲ್ಲಿ ಯುರೋಪಿಯನ್ನರು, ಪೋರ್ಚುಗೀಸರು, ಡಚ್ಚರು, English East India Company, French East India Company ಬಗ್ಗೆ ತಿಳ್ಕೊಬೇಕಾಗುತ್ತೆ. ಅದಾದ ನಂತರ ಭಾರತದಲ್ಲಿ ಕೆಲವೊಂದು ಮನೆತನಗಳು ಆಳ್ತವೆ. ಸೊ ಅವುಗಳ ಬಗ್ಗೆ ತಿಳ್ಕೊಳ್ತಾ ಹೋಗಬೇಕು. ಅಂದರೆ ಗ್ರೀಕರ ಆಕ್ರಮಣ ಆಗುತ್ತೆ. ಸೊ ಮೌರ್ಯರಲ್ಲಿ ಚಂದ್ರಗುಪ್ತ ಮೌರ್ಯ, ಕೌಟಿಲ್ಯ, ಅಶೋಕ ಅವರ ಆಡಳಿತ ಹೇಗಿತ್ತು, ಅದಾದ ನಂತರ ಕುಶಾಣರ ಆಡಳಿತ ಹೇಗಿತ್ತು. ಅದೇ ರೀತಿಯಾಗಿ ಭಾರತದಲ್ಲಿ ಹಲವಾರು ಸಾಮ್ರಾಜ್ಯಗಳು ಬರ್ತವೆ. ಸೊ ಇದರಿಂದ ಓದೋದು ನಿಮ್ಗೆ ಏನು ಯೂಸ್ಫುಲ್ ಆಗುತ್ತೆ ಅಂತಂದರೆ, ಕರ್ನಾಟಕದಲ್ಲಿ ಕಂಡುಬರುವಂಥ ಕೆಲವೊಂದು ಮನೆತನಗಳ ಬಗ್ಗೆ ಸಹ ನೀವು ಇಲ್ಲೇ ಓದ್ತೀರಾ. ಅಲ್ಲಿ ಕಂಡುಬರುವಂಥ ಪ್ರಮುಖ ಸಾಮ್ರಾಜ್ಯಗಳು ಯಾವುವು ಅಂತಂದರೆ ಗುಪ್ತರು, ವರ್ಧನರು, ಚೋಳರು, ಶಾತವಾಹನರು, ಕದಂಬರು, ಗಂಗರು, ಬಾದಾಮಿಯ ಚಾಳುಕ್ಯರು, ಕಂಚಿಯ ಪಲ್ಲವರು, ರಾಷ್ಟ್ರಕೂಟರು, ಕಲ್ಯಾಣಿ ಚಾಳುಕ್ಯರು ಮತ್ತು ಹೊಯ್ಸಳರು. ಸೊ ಇವರೆಲ್ಲರ ಕೊಡುಗೆಗಳು ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪ. ಸೊ ನೀವು ಯಾವುದೇ ರಾಜಮನೆತನ ತಗೊಳ್ಳಿ, ಅವರ ಕೊಡುಗೆಗಳು ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ. ಸೊ ಇದಿಷ್ಟರ ಬಗ್ಗೆ ತಿಳ್ಕೊಳ್ಳೇಬೇಕಾಗುತ್ತೆ. ಆಗ ಅದು ಬಿಟ್ಟು ನೀವು ದೆಹಲಿ ಸುಲ್ತಾನರಲ್ಲಿ ಏನಾದರೂ ಓದಬೇಕಾದ್ರೆ ಅವರು ಕೊಟ್ಟಂತಹ ಸೈನಿಕ ಕೊಡುಗೆಗಳ ಬಗ್ಗೆ ಓದ್ತಾ ಹೋಗ್ಬೇಕಾಗುತ್ತೆ. ಸೊ ಅದನ್ನ ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ಸೊ ಇಲ್ಲಿ ಏನು ಓದಬೇಕು, ನೆಕ್ಸ್ಟ್ ಏನು ಓದಬೇಕು ಅಂತಂದರೆ ಭಾರತದ ಧಾರ್ಮಿಕ ಸುಧಾರಕರು. ಸೊ ಅಂದರೆ 12ನೇ ಶತಮಾನದಲ್ಲಿ ಅತಿ ಮುಖ್ಯವಾಗಿ ಕೆಲವೊಂದು ಧಾರ್ಮಿಕ ಸುಧಾರಕರು ಬರ್ತಾರೆ. ಸೊ ಅದಕ್ಕಿಂತಲೂ ಮುಂಚಿತವಾಗಿ ಬರುವಂಥ ಕೆಲವೊಂದು ಸುಧಾರಕರು ಅಂದರೆ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವೇಶ್ವರರು. ಸೊ ಇವರ ಕೃತಿಗಳು, ಅವರ ತತ್ವಗಳ್ಯಾವ್ಯಾವು, ಅವರ ಬೋಧನೆಗಳೇನು, ಅವರು ಸಾಹಿತ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆಗಳೇನು, ಅಂದರೆ ಸಾಹಿತ್ಯ ಅಭಿವೃದ್ಧಿ ಆಗೋಕ್ಕೆ ಅವರು ಕೊಟ್ಟಿರುವಂಥ ಕೊಡುಗೆಗಳೇನೆಂಬುದರ ಬಗ್ಗೆ ತಿಳ್ಕೊಳ್ತಾ ಹೋಗಬೇಕು. ಅದಾದ ನಂತರ ಭಕ್ತಿ ಚಳುವಳಿ. ಸೊ ಭಕ್ತಿ ಚಳುವಳಿ ಆಗ ಕಬೀರರು, ಚೈತನ್ಯರು, ತುಳಸಿದಾಸರು, ರಮಾನಂದರು, ಗುರುನಾನಕರು, ಮೀರಾಬಾಯಿ, ಪುರಂದರದಾಸರು, ಕನಕದಾಸರು, ಶಿಶುನಾಳ್ ಶರೀಫರು, ಸೂಫಿ, ಚಿಸ್ತಿ, ಅಂಡಾಳ್, ಅಕ್ಕಮಹಾದೇವಿ. ಸೊ ಇವರಿಷ್ಟು ಜನರು ಭಕ್ತಿ ಚಳುವಳಿಯಲ್ಲಿ ಬರ್ತಾರೆ. ಸೊ ಇವರೆಲ್ಲರ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ಅದಾದ ನಂತರ ಇವರು ಸಾಹಿತ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆ, ಸೊ ಇದ್ರ ಬಗ್ಗೆ ಸಹ ನೀವು ತಿಳ್ಕೊಬೇಕಾಗುತ್ತೆ. ಅದಾದ ನಂತರ ಮಧ್ಯಯುಗದಲ್ಲಿ ಯುರೋಪ್ ಅಂದರೆ ಇಲ್ಲಿ ಉಳಗಮಾನ್ಯ ಪದ್ಧತಿ ಬರುತ್ತೆ, ಅದರ ಅನುಕೂಲಗಳೇನು, ಅದರ ದೋಷಗಳೇ ಅಂದರೆ ಉಳಗಮಾನ್ಯ ಪದ್ಧತಿಯಲ್ಲಿದ್ದಂಥ ದೋಷಗಳ್ಯಾವ್ಯಾವು, ಸೊ ಅದರ ಅವನತಿ ಹೇಗಾಯಿತು. ಅದಾದ ನಂತರ ಆಧುನಿಕ ಯುರೋಪ್ ಹೇಗೆ ಉದಯ ಆಯಿತು, ಅಂದರೆ ಪುನರುಜ್ಜೀವನ ನವೋದಯ ಹೇಗೆ ಉದಯ ಆಯಿತು ಅನ್ನೋದು, ಅಲ್ಲಿ ಆದಂತಹ ಭೌಗೋಳಿಕ ಅನ್ವೇಷಣೆಗಳು ಯಾವ್ಯಾವು, ಮತ್ತು ಸುಧಾರಣೆಗಳು, ಕೈಗಾರಿಕಾ ಕ್ರಾಂತಿಗಳ ಬಗ್ಗೆ ಓದ್ಕೋಬೇಕಾಗುತ್ತೆ. ಅದಾದ ನಂತರ ಕ್ರಾಂತಿಗಳು ಮತ್ತು ರಾಷ್ಟ್ರಗಳ ಉದಯ ಅಂದರೆ ಅಲ್ಲಿ ಅಮೇರಿಕನ್ ಸ್ವಾತಂತ್ರ್ಯ, ಫ್ರೆಂಚ್ ಕ್ರಾಂತಿ, ಇಟಲಿ ಮತ್ತು ಜರ್ಮನಿ ಏಕೀಕರಣ ಆಗುತ್ತೆ. ಸೊ ಈ ರಾಷ್ಟ್ರಗಳ ಉದಯ ಹೇಗಾಯಿತು ಎಂಬುದ್ರ ಬಗ್ಗೆ ಸಂಪೂರ್ಣ ತಿಳ್ಕೊಬೇಕಾಗುತ್ತೆ. ಸೊ ನಾನೀಗ ಇಷ್ಟಿತ್ತು ಹೇಳ್ತಿದ್ನಲ್ಲ, ಅತಿ ಮುಖ್ಯವಾದ ಭಾಗ ಯಾವುದು ಅಂತಂದರೆ ಕ್ರಿಸ್ತಶಕ 9ರಿಂದ 14ನೇ ಶತಮಾನದ ಭಾರತ, ಅಂದರೆ ಮಧ್ಯಯುಗದ ಭಾರತ. ಸೊ ಇದರಲ್ಲಿ ರಜಪೂತರ ಉದಯ ಹೇಗಾಯಿತು, ಟರ್ಕಿಷರು, ಅದರಲ್ಲಿಯೂ ಮೊಹಮ್ಮದ್ ಗಜ್ನಿ, ಮೊಹಮ್ಮದ್ ಗೋರಿ, ದೆಹಲಿ ಸುಲ್ತಾನರು, ಗುಲಾಮಿ ಸಂತತಿ, ಖಿಲ್ಜಿ ಆಡಳಿತದ ತೊಗಲಕ್ ಆಡಳಿತ, ಲೋಧಿ ವಂಶ. ಅಂದರೆ ದೆಹಲಿ ಸುಲ್ತಾನರ ಬಗ್ಗೆ ಸಂಪೂರ್ಣವಾಗಿ ಅವರ ಆಡಳಿತ, ಕಲೆ, ವಾಸ್ತುಶಿಲ್ಪ ಮತ್ತು ಸಾಮಾಜಿಕ ವ್ಯವಸ್ಥೆ ಮತ್ತು ಸೈನಿಕ ಸುಧಾರಣೆಗಳು. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಾಮಾಜಿಕ ವ್ಯವಸ್ಥೆ ಮತ್ತು ಸೈನಿಕ ಸುಧಾರಣೆಗಳು ಅವರಲ್ಲಿ ಹೇಗಿತ್ತು ಎಂಬುದರ ಬಗ್ಗೆ ಸಂಪೂರ್ಣ ತಿಳ್ಕೊಳ್ತಾ ಹೋಗಬೇಕಾಗುತ್ತೆ. ಅದಾದ ನಂತರ ಕರ್ನಾಟಕದ ಅತಿ ಪ್ರಮುಖವಾದ ಸಾಮ್ರಾಜ್ಯ ಅಂತ ವಿಜಯನಗರ ಸಾಮ್ರಾಜ್ಯ. ಸೊ ಅದರಲ್ಲಿ ಸಂಗಮ, ಸಾಳ್ವ, ತುಳುವ, ಅರವೀಡು ರಾಜವಂಶ, ಅಲ್ಲಿದ್ದಂತಹ ಆಡಳಿತ, ಕಲೆ, ವಾಸ್ತುಶಿಲ್ಪ ಕೊಡುಗೆಗಳು, ಸಾಮಾಜಿಕ ವ್ಯವಸ್ಥೆ ಮತ್ತು ಸೈನಿಕ ಸುಧಾರಣೆಗಳು. ಸೊ ಮಧ್ಯಯುಗದ ನಂತರ ನೀವೆಲ್ಲ ಏನೆಲ್ಲ ಓದ್ತಿರೋ ಅಲ್ಲಿ ಅತಿ ಮುಖ್ಯವಾಗಿ ಆ ರಾಜವಂಶದಲ್ಲಿ ಪ್ರಮುಖ ಅರಸರ್ಯಾರು, ಅವರ ಆಡಳಿತ ಹೇಗಿತ್ತು, ಕಲೆ, ವಾಸ್ತುಶಿಲ್ಪ, ಸಮಾಜಕ್ಕೆ ಏನು ಅವ್ರ ಕೊಡುಗೆಗಳು ಕೊಟ್ಟಿದ್ದಾರೆ ಮತ್ತು ಅವರಲ್ಲಿದ್ದಂಥ ಅತಿ ಪ್ರಮುಖವಾಗಿ ಸೈನಿಕ ಸುಧಾರಣೆಗಳ ಬಗ್ಗೆ ಓದ್ತಾ ಹೋಗಬೇಕಾಗುತ್ತೆ. ಅದಾದ ನಂತರ ಬಹುಮನಿ ರಾಜ್ಯ. ಸೊ ವಿಜಯನಗರ ಸಾಮ್ರಾಜ್ಯದ ನಂತರ ಬರುವಂತಹ ಬಹುಮನಿ ರಾಜ್ಯದಲ್ಲಿ ಮಹಮ್ಮದ್ ಗವಾನ್ ಮತ್ತು ಹೊಸ ಸಾಮ್ರಾಜ್ಯಗಳ ಉದಯ ಆಗುತ್ತೆ ಮತ್ತು ಬಹುಮನಿ ರಾಜ್ಯದ ಅವನತಿ ಆಗುತ್ತೆ. ಸೊ ಅಲ್ಲಿ ಅವರ ಆಡಳಿತ, ಕಲೆ ಮತ್ತು ವಾಸ್ತುಶಿಲ್ಪ, ಸಾಮಾಜಿಕ ವ್ಯವಸ್ಥೆ ಮತ್ತು ಸೈನಿಕ ಸುಧಾರಣೆಗಳು ಹೇಗಿದೆ ಎಂಬುದರ ಬಗ್ಗೆ ತಿಳ್ಕೊಬೇಕು. ಅದಾದ ನಂತರ ಮೊಘಲರ ಸಾಮ್ರಾಜ್ಯ ಹುಟ್ಕೊಳ್ಳುತ್ತೆ. ಸೊ ಅದರಲ್ಲಿ ಮೊಘಲರಲ್ಲಿ ಬಾಬರ್, ಹುಮಾಯೂನ್, ಅಕ್ಬರ್, ಜಹಾಂಗೀರ್, ಶೇರ್ ಶಾ, ಶಹಜಹಾನ್, ಔರಂಗಜೇಬ್ ಮತ್ತು ಅವರ ಆಡಳಿತ ಮತ್ತು ಅವನತಿ. ಸೊ ಹೇಗೆ ಅಂತಂದರೆ ಅವನತಿ ಹೇಗೆ ಅಂತಂದರೆ ಈಗ ಬಾಬರ್, ಹುಮಾಯೂನ್, ಅಕ್ಬರ್ ಇವರೆಲ್ಲರಿಗೂ ಒಂದೇ ರೀತಿಯಾಗಿ ಅವ್ರು ಸಾವಿಗೀಡಾಗಲಿಲ್ಲ. ಕೆಲವೊಬ್ಬರು ತಮ್ಮ ಮಕ್ಕಳಿಂದನೇ ಸಾವಿಗೀಡಾದರು. ಕೆಲವೊಬ್ಬರು ಇವರ ಮಧ್ಯದಲ್ಲಿ, ಮೊಘಲರ ಮಧ್ಯದಲ್ಲಿ ಶೇರ್ ಶಾ ಸೂರಿ ಬಂದ್ಬಿಟ್ಟು ಹೊಸ ಮನೆತನವನ್ನು ಕಟ್ತಾನೆ. ಸೊ ಈ ರೀತಿಯಾಗಿ ಅವರ ಆಡಳಿತ ಮತ್ತು ಅವನತಿ ಹೇಗಾಯಿತು, ಅವರ ಕಲೆ ಮತ್ತು ವಾಸ್ತುಶಿಲ್ಪ, ಸಾಮಾಜಿಕ ವ್ಯವಸ್ಥೆ ಮತ್ತು ಸೈನಿಕ ಸುಧಾರಣೆಗಳು ಯಾವ ರೀತಿ ಇದ್ವಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಓದಬೇಕು. ಅದಾದ ನಂತರ ಮರಾಠರಲ್ಲಿ, ಅಂದರೆ ಮೊಘಲ ಸಾಮ್ರಾಜ್ಯ ಮುಗಿದ ತಕ್ಷಣ ಬರೋದು ಮರಾಠರು. ಮರಾಠರಲ್ಲಿ ಅತಿ ಪ್ರಮುಖವಾಗಿ ಶಿವಾಜಿ ಜೀವನಗಳು ಮತ್ತು ಸಾಧನೆಗಳು. ಮರಾಠರ ನಂತರ ಬರೋದು ಪೇಶ್ವೆಗಳು. ಪೇಶ್ವೆಗಳ ನಂತರ ಕರ್ನಾಟಕದ ನವಾಬರು, ಕರ್ನಾಟಕ ಯುದ್ಧಗಳು, ಪ್ಲಾಸಿ ಮತ್ತು ಬಕ್ಸರ್ ಕದನಗಳು ಹಾಗೂ ಅಲ್ಲಿ ಬರುವಂಥ ಲಾರ್ಡ್ ವೆಲ್ಲೆಸಿ ಅಲ್ಲಿ ಏನೆಲ್ಲ ಪ್ರಮುಖ ಕಾರ್ಯಗಳನ್ನು ಮಾಡ್ತಾನೆ ಅನ್ನೋದ್ರ ಬಗ್ಗೆ ಓದಬೇಕಾಗುತ್ತೆ. ಅದಾದ ನಂತರ ಆಂಗ್ಲರ ಉದಯ. ಸೊ ಇದಿಷ್ಟು ನಿಮಗೆ ಮಧ್ಯಯುಗದ ಭಾರತ ಆಗುತ್ತೆ. ತದನಂತರ ಈಗ ಆಂಗ್ಲರ ಉದಯ, ಬಂಗಾಳದಲ್ಲಿ ಬ್ರಿಟಿಷರ ಆಳ್ವಿಕೆ, ಅಲ್ಲಿ ರಾಬರ್ಟ್ ಕ್ಲೈವ್ ಹೇಗೆ ಆಳ್ವಿಕೆ ಮಾಡ್ತಾನೆ, ವಾರನ್ ಹೇಸ್ಟಿಂಗ್ ಯಾವ ರೀತಿ ಆಳ್ವಿಕೆ ಮಾಡ್ತಾನೆ, ಅದೇ ರೀತಿಯಾಗಿ ಆಂಗ್ಲೋ ಮರಾಠ ಯುದ್ಧ. ಸೊ ಇಲ್ಲಿ ಅತಿ ಮುಖ್ಯವಾಗಿ ಮೂರು ಯುದ್ಧಗಳ ಬಗ್ಗೆ ನೀವು ತಿಳ್ಕೊಬೇಕಾಗುತ್ತೆ. ಒಂದು ಆಂಗ್ಲೋ ಮರಾಠ ಯುದ್ಧ, ಆಂಗ್ಲೋ ಸಿಖ್ ಯುದ್ಧ, ಆಂಗ್ಲೋ ಮೈಸೂರು ಯುದ್ಧ. ಅದರಲ್ಲಿ ಈ ಮೂರು ಯುದ್ಧಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಅಲ್ಲಿ ಬ್ರಿಟಿಷರ ಆಡಳಿತ ಹೇಗಿತ್ತು, ಅವರ ಕಂದಾಯ ಪದ್ಧತಿಗಳು ಹೇಗಿತ್ತು, ಸೈನಿಕ ಮತ್ತು ರಾಜಕೀಯ ವ್ಯವಸ್ಥೆಗಳು ಹೇಗಿತ್ತು ಎಂಬುದರ ಬಗ್ಗೆ ತಿಳ್ಕೊಬೇಕು. ಅದೇ ರೀತಿಯಾಗಿ ಆ ಆಂಗ್ಲರ ಉದಯದ ನಂತರ ಒಡೆಯರ ಆಳ್ವಿಕೆ, ಅಂದರೆ ನಮ್ಮ ಮೈಸೂರಿನ ಒಡೆಯರ ಆಳ್ವಿಕೆ ಹೇಗಿತ್ತು, ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಆಳ್ವಿಕೆ ಹೇಗಿತ್ತು, ಅವರ ಸೈನಿಕ ಸುಧಾರಣೆಗಳು.
ಅಲ್ಲಿ ಅದರಲ್ಲಿ.
ಸೊ ಅತಿ ಮುಖ್ಯವಾಗಿ ಟಿಪ್ಪು ಸುಲ್ತಾನ್ನ ಸೈನಿಕ ಸುಧಾರಣೆಗಳ ಬಗ್ಗೆ ನೀವು ಓದಬೇಕಾಗುತ್ತೆ. ಮತ್ತು ಆಂಗ್ಲೋ ಮೈಸೂರು ಯುದ್ಧಗಳು, ಅವರ ಆಡಳಿತ, ಕಲೆ, ವಾಸ್ತುಶಿಲ್ಪ ಮತ್ತು ಸಾಮಾಜಿಕ ವ್ಯವಸ್ಥೆ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಇದಿಷ್ಟು ಸಮಾಜವಾದರೆ ಕರ್ನಾಟಕದ ಬಗ್ಗೆ ತದನಂತರ ಮುಂದೆ ಏನೇನೆಂದರೆ ಕರ್ನಾಟಕದಲ್ಲಿ ರಾಜಕೀಯ ಬೆಳವಣಿಗೆ ಹೇಗಾಯಿತು, ಕರ್ನಾಟಕದ ಏಕೀಕರಣ, ಕರ್ನಾಟಕದ ಸಾಮಾಜಿಕ ಚಳವಳಿಗಳು. ಸೊ ಯಾವ್ಯಾವ್ದಕ್ಕದು ಗಡಿ, ಜಲ, ಪರಿಸರ, ಮಹಿಳೆ, ರೈತ ಮತ್ತು ದಲಿತ ಚಳವಳಿಗಳು. ಸೊ ಇವೆಲ್ಲವೂ, ಅದು ಅಲ್ಲದೆ ಕನ್ನಡ ಚಳವಳಿಗಳು, ಗೋಕಾಕ್ ಚಳವಳಿ ಮತ್ತು ಪಂಚಾಯತ್ ರಾಜ್ ವ್ಯವಸ್ಥೆ, ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಹೇಗಿದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು. ಅದೇ ರೀತಿಯಾಗಿ ಕರ್ನಾಟಕದ ಸಾಮಾಜಿಕ ಆರ್ಥಿಕ ಬೆಳವಣಿಗೆಗಳು, ಸೊ ಭೂ ಸುಧಾರಣೆಗಳು ಹೇಗಾದವು, ಸಮೂಹ ಸಂವಹನ, IT BT ಕ್ರಾಂತಿಗಳು ಹೇಗೆ ಉಂಟಾದವು ಕರ್ನಾಟಕದಲ್ಲಿ, ಕೃಷಿ, ಕೈಗಾರಿಕೆ, ಮೂಲಸೌಕರ್ಯ ಅಭಿವೃದ್ಧಿಗಳು, ಹಿಂದುಳಿದ ವರ್ಗಗಳ ಆಯೋಗಗಳು, ಮಹಿಳಾ ಸ್ವತಂತ್ರ ಹೋರಾಟಗಾರರು. ಸೊ ಇವರೆಲ್ಲರ ಬಗ್ಗೆ ನೀವು ಕರ್ನಾಟಕದ ಸಾಮಾಜಿಕ ಆರ್ಥಿಕ ಬೆಳವಣಿಗೆಗಳಲ್ಲಿ ಓದ್ಕೋಬೇಕಾಗಿರುತ್ತೆ. ತದನಂತರ ಬ್ರಿಟಿಷ್ ಆಳ್ವಿಕೆಯಲ್ಲಿ ಸುಧಾರಣೆಗಳು ಹೇಗಾದವು ಅಂತ. ಸೊ ಅಲ್ಲಿ ಬ್ರಿಟಿಷ್ ಆಳ್ವಿಕೆಯಲ್ಲಿ ನಾಗರಿಕರ ಸೇವೆ ಕೆಲವೊಂದು ಎಕ್ಸಾಮ್ಸ್ ಬರ್ತವೆ, ಅದ್ರ ಬಗ್ಗೆ ಓದ್ಕೋಬೇಕಾಗುತ್ತೆ. ಸೊ ಅವರಲ್ಲಿದ್ದಂಥ ಮಿಲಿಟರಿ ಹೇಗಿತ್ತು, ಅಲ್ಲಿದ್ದ ನ್ಯಾಯಾಂಗ ಹೇಗಿತ್ತು, ಅಲ್ಲಿ ಆರ್ಥಿಕತೆ ಹೇಗಾಯಿತು, ತದನಂತರ ಭಾರತದಲ್ಲಿ ಕೆಲವೊಂದು ಭೂ ಕಂದಾಯಗಳನ್ನು ಅವರು ವಿಧಿಸ್ತಾರೆ, ಆ ಭೂ ಕಂದಾಯ ನೀತಿ ಯಾವುದು, ಅದೇ ರೀತಿಯಾಗಿ ಕಾಯಂ ಜಮೀನ್ದಾರಿ ಪದ್ಧತಿ ಅಂದ್ರೇನು, ಮಹಲ್ವಾರಿ ಪದ್ಧತಿ ಅಂದ್ರೇನು, ರೈತವಾರಿ ವ್ಯವಸ್ಥೆ ಅಂದ್ರೇನು, ಸೊ ಅಲ್ಲಿ ಉದ್ಯಮ ಮತ್ತು ವ್ಯಾಪಾರಕ್ಕೆ ಯಾವ ರೀತಿಯಾಗಿ ಅವರು ಪ್ರೋತ್ಸಾಹ ನೀಡ್ತಿದ್ರು, ಇಂಗ್ಲೀಷ್ ಶಿಕ್ಷಣ, ಇದು ಅತಿ ಮುಖ್ಯವಾಗಿ ಆ್ಯಕ್ಟ್ಸ್ ಬಗ್ಗೆ ಓದಬೇಕಾಗುತ್ತೆ. ರೆಗ್ಯುಲೇಟಿಂಗ್ ಆ್ಯಕ್ಟ್ ಆಗಿರ್ಬೋದು, ಪಿಟ್ಸ್ ಇಂಡಿಯಾ ಆ್ಯಕ್ಟ್ ಆಗಿರ್ಬೋದು, ಮಿಂಟೋ ಮಾರ್ಲೆ, ಜೇಮ್ಸ್ ಬರ್ಡ್ ಅಂದರೆ ಮಾಂಟೆಗೋ ಜೇಮ್ಸ್ ಬರ್ಡ್ ಸುಧಾರಣೆಗಳು, ಅತಿ ಮುಖ್ಯವಾಗಿ ಭಾರತದ 1935ರ ಕಾಯ್ದೆ. ಸೊ ಎಲ್ಲ ಕಾಯ್ದೆಗಳ ಬಗ್ಗೆ ನೀವು ಓದಬೇಕಾಗುತ್ತೆ. ಸೊ ಇಲ್ಲಿ ಕೆಲವೊಂದು ನಾಲ್ಕೈದು ಕೊಟ್ಟಿದ್ದಾರೆ ಅಷ್ಟೇ, ಆದರೆ ನೀವು ಸಂಪೂರ್ಣವಾಗಿ ಓದ್ಕೊಬರ್ಬೇಕಾಗುತ್ತೆ. ಅದೇ ರೀತಿಯಾಗಿ ರಾಷ್ಟ್ರೀಯ ಬೆಳವಣಿಗೆ. ಸೊ ರಾಷ್ಟ್ರೀಯ ಬೆಳವಣಿಗೆಯಲ್ಲಿ ಕೆಲವೊಂದು ಸುಧಾರಣೆಗಳು ಬರ್ತವೆ, ಅಂದರೆ ಸಾಮಾಜಿಕ ಸುಧಾರಣೆಗಳು ಕೆಲವೊಂದು ಈಗ ಸಮಾಜಗಳನ್ನು ಹುಟ್ಟಾಕ್ತಾರೆ. ಅಂದರೆ ಏನಂತಂದರೆ ಬ್ರಹ್ಮ ಸಮಾಜ, ಪ್ರಾರ್ಥನಾ ಸಮಾಜ, ಸತ್ಯಶೋಧಕ ಸಮಾಜ, ಆರ್ಯ ಸಮಾಜ, ಥಿಯೋಸಫಿಕಲ್ ಸಮಾಜ, ನಾರಾಯಣ ಗುರು ಚಳವಳಿ, ಅಲಿಗಢ ಚಳವಳಿ, ರಾಮಕೃಷ್ಣ ಮಿಷನ್. ಸೊ ಇದೇ ರೀತಿಯಾಗಿ ಇಲ್ಲಿ ಈ ಸಮಾಜಗಳಿಂದ ಕೆಲವೊಂದು ಸಮಾಜ ಸುಧಾರಕರು ಹುಟ್ಕೊಳ್ತಾರೆ. ಸೊ ಅವರ ಬಗ್ಗೆ ನೀವು ಅತಿ ಡೀಪಾಗಿ ನೀವು ಓದ್ತಾ ಹೋಗ್ಬೇಕಾಗುತ್ತೆ. ಅದಾದ ನಂತರ ರಾಷ್ಟ್ರೀಯತೆಯ ಬೆಳವಣಿಗೆ. ಸೊ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಡಿಪಾಯ, ಅಲ್ಲಿ ಆದಂಥ ಮುಸ್ಲಿಂ ಲೀಗ್ಗಳ ಅಡಿಪಾಯ, ಹಾಗೆ ತೀವ್ರವಾದಿಗಳು ಮತ್ತು ಮಂದಗಾಮಿಗಳು. ಸೊ ಅಲ್ಲೇ ಮೊದಲನೇ ಹಂತ ಮತ್ತು ಎರಡನೇ ಹಂತ ಅಂತ ಬರೋದು. ಸೊ ಮೊದಲನೇ ಹಂತ ಅಂದರೆ 1885ರಿಂದ 95, ಎರಡನೇ ಹಂತ 1905ರಿಂದ 1920. ಸೊ ಇಲ್ಲೇ ಮಂದಗಾಮಿಗಳು, ತೀವ್ರವಾದಿಗಳು, ಕ್ರಾಂತಿಕಾರಿಗಳು ಇಷ್ಟು ಅಲ್ಲೇ ಮುಗಿಯುತ್ತೆ. ತದನಂತರ ಬರುವುದು ಗಾಂಧಿ ಯುಗ. ಗಾಂಧಿ ಮತ್ತು ಅವರ ಪ್ರಯೋಗಗಳು, ಸುಭಾಷ್ ಚಂದ್ರ ಬೋಸ್, ಅಂಬೇಡ್ಕರ್ ಮತ್ತು ಅವರ ಸುಧಾರಣೆಗಳು, ಸಮಾಜವಾದಿಗಳು. ತದನಂತರ 1942ರ ಭಾರತ ಬಿಟ್ಟು ತೊಲಗಿ ಚಳುವಳಿ, ಭಾರತದ ಸ್ವತಂತ್ರ ವಿಭಜನೆ, ಸ್ವತಂತ್ರ ನಂತರದ ಭಾರತ. ಸೊ ಇದಿಷ್ಟರ ಬಗ್ಗೆ ಎಲ್ಲಿಂದ ನೀವು ಸ್ಟಾರ್ಟಿಂಗ್ ಮಾಡಿದ್ದು ವೇದಗಳ ಕಾಲದಿಂದ ಸ್ವತಂತ್ರ ನಂತರದ ಭಾರತವರೆಗೂ ಸಂಪೂರ್ಣವಾದ ಇತಿಹಾಸವನ್ನು ಓದಬೇಕಾಗುತ್ತೆ. ಸೊ ಇದಿಷ್ಟೇ ಅಲ್ಲದೆ ನೀವು ಪ್ರಪಂಚದ ಕೆಲವೊಂದರ ಬಗ್ಗೆ ತಿಳ್ಕೊಳ್ಳೇಬೇಕಾಗುತ್ತೆ. ಸೊ ಇಲ್ಲಿ ಇಷ್ಟೊತ್ತು ಹೇಳಿದ ಏನಂತಂದರೆ ಪ್ರಪಂಚದಲ್ಲಿ, ಸೊ ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ಕೊಟ್ಟಿದ್ದಾರೆ, 20ನೇ ಶತಮಾನದ ರಾಜಕೀಯ ಆಯಾಮ ಅಂದರೆ ರಷ್ಯಾ ಕ್ರಾಂತಿ, ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ ಮತ್ತು ಪರಿಣಾಮಗಳು, ಸರ್ವಾಧಿಕಾರಿಗಳ ಉದಯ, ಹಿಟ್ಲರು, ಮುಸೊಲಿನಿ ಇವರೆಲ್ಲ ಸರ್ವಾಧಿಕಾರಿಗಳ ಉದಯ ಆಗುತ್ತೆ. ಸೊ ಅವರ ಉದಯ ಹೇಗಾಯಿತು, ಶಿಥಿಲ ಸಮರ ನಡೆಯುತ್ತೆ, ಚೀನಾ ಕ್ರಾಂತಿ, USAದ ಉದಯ. ಸೊ ಇದಿಷ್ಟರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಅಂದರೆ ನೀವು ಕೇವಲ ಭಾರತ ಮತ್ತು ಕರ್ನಾಟಕದ ಇತಿಹಾಸದ ಜೊತೆಗೆ ನಮ್ಮ ಪ್ರಪಂಚದ ಕೆಲವಷ್ಟು ಇಂಪಾರ್ಟೆಂಟ್ ಇತಿಹಾಸವನ್ನು ನೀವು ತಿಳ್ಕೊಬೇಕಾಗುತ್ತೆ. ಸೊ ಮುಂದೆ ಅತಿ ಮುಖ್ಯವಾಗಿ ನಮ್ಮ ಕರ್ನಾಟಕದ ಬಗ್ಗೆ ಕೊಟ್ಟಿದ್ದಾರೆ. ಸೊ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕ ಮತ್ತು ಕರ್ನಾಟಕದ ಆಡಳಿತ ವಿಭಾಗಗಳು, ಅಂದರೆ ಸ್ವತಂತ್ರದ ನಂತರ ಕರ್ನಾಟಕದ ಏಕೀಕರಣದ ನಂತರ ಕರ್ನಾಟಕದ ಆಡಳಿತ ವಿಭಾಗಗಳು ಎಷ್ಟಾಗಿದ್ದಾವೆ. ಸೊ ಅದಾದಮೇಲೆ ಅದಕ್ಕಿಂತ ಹಿಂದೆ ಇದ್ದಂಥ ಕೊಡಗು, ಕಿತ್ತೂರು, ತುಳುನಾಡು ಮತ್ತು ಹೈದರಾಬಾದ್ ಕರ್ನಾಟಕದ ವಿಶೇಷತೆಗಳೇನು ಎಂಬುದರ ಬಗ್ಗೆ ತಿಳ್ಕೋಬೇಕು. ಹಾಗೆ ಕರ್ನಾಟಕವನ್ನಾಳಿದ ನಾಯಕರು, ಪಾಳೆಗಾರರು ಮತ್ತು ನಾಡಪ್ರಭುಗಳು, ಸೊ ಯಾರ್ಯಾರೆಲ್ಲ ಆಳಿದ್ರು ಎಂಬುದ್ರ ಬಗ್ಗೆ ತಿಳ್ಕೋಬೇಕು. ಅದಾದ ನಂತರ ಮೈಸೂರಿನ ಒಡೆಯರು. ಸೊ 1799ರಿಂದ 1947ರವರೆಗೆ ಯಾರೆಲ್ಲ ಮೈಸೂರಿನ ಒಡೆಯರ್, ಯಾರೆಲ್ಲ ಮೈಸೂರಿನ ಆಳಿದ್ರು ಅವರ ಸಂಪೂರ್ಣವಾದ ಹಿಸ್ಟ್ರಿನ ನೀವು ತಿಳ್ಕೊಬೇಕಾಗುತ್ತೆ. ಅದಾದ ನಂತರ ಕರ್ನಾಟಕದ ಏಕೀಕರಣ ಮತ್ತು ಗಡಿ ವಿವಾದಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಸೊ ಇದು ಹೆವಿ ಇಂಪಾರ್ಟೆಂಟ್ ಟಾಪಿಕ್, ಕರ್ನಾಟಕದ ಏಕೀಕರಣ ಮತ್ತು ಗಡಿ ವಿವಾದಗಳು. ಸೊ ಇದಿಷ್ಟು ಸಹ ಸಂಪೂರ್ಣವಾದ ಇತಿಹಾಸ. ಮುಂದೆ ಸಮಾಜಶಾಸ್ತ್ರದ ಪೌರನೀತಿ ಅಥವಾ ರಾಜ್ಯಶಾಸ್ತ್ರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ರಾಜ್ಯಶಾಸ್ತ್ರದಲ್ಲಿ ಅತಿ ಮುಖ್ಯವಾಗಿ ಓದಬೇಕಾಗಿರೋದೇ ಫಸ್ಟ್ ಬರೋದೇ ಭಾರತದ ಸಂವಿಧಾನ. ಸೊ ಅದರಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳು, ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು. ಸೊ ಇವುಗಳ ಬಗ್ಗೆ ನೀವು ಟೆಟ್ಗೂ ಓದಿರಬೇಕು, GPSTRಗೂ ಓದಿರಬೇಕು, HSTRಗೂ ಓದಿರಬೇಕು, GPTಗೂ. ಸೊ ಎಲ್ಲಕ್ಕೂ ಸಹ ಭಾರತದ ಸಂವಿಧಾನ ಸಂಪೂರ್ಣವಾಗಿ ಓದಿರಬೇಕು. ಅದೇ ರೀತಿಯಾಗಿ ನಮ್ಮ ಸರ್ಕಾರದಲ್ಲಿ ಒಕ್ಕೂಟ ಸರ್ಕಾರ, ರಾಜ್ಯ ಸರ್ಕಾರಗಳು ಮತ್ತು ಅವುಗಳ ಅಂಗಗಳು, ಆ ಅಂಗಗಳಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ. ಸೊ ಅವುಗಳ ಅಧಿಕಾರಗಳು ಯಾವ್ಯಾವು, ಅವುಗಳ ಕಾರ್ಯಗಳು ಯಾವ್ಯಾವು, ಸೊ ಇಷ್ಟರ ಬಗ್ಗೆ ತಿಳ್ಕೊಬೇಕು. ಅದಾದ ನಂತರ ನಮ್ಮ ರಕ್ಷಣಾ ಪಡೆಗಳಾದಂತಹ ಭೂದಳ, ನೌಕಾದಳ, ವಾಯುದಳ, BSF, ಗೃಹ ರಕ್ಷಕ ದಳ, ಕರಾವಳಿ ಕಾವಲು ಪಡೆ ಮತ್ತು ಇಷ್ಟರ ಬಗ್ಗೆ ತಿಳ್ಕೊಬೇಕು. ಹಾಗೆ NCC, red cross ಇವೆರಡರ ಬಗ್ಗೆನೂ ತಿಳ್ಕೊಬೇಕಾಗುತ್ತೆ. ಅದಾದ ನಂತರ ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ಜಾತ್ಯತೀತೆ, ಕೋಮುವಾದ, ಪ್ರಾದೇಶಿಕತೆ, ರಾಷ್ಟ್ರಗೀತೆ, ರಾಷ್ಟ್ರಚಿಹ್ನೆಗಳು, ರಾಷ್ಟ್ರೀಯ ಹಬ್ಬಗಳು. ಸೊ ಇವೆಲ್ಲದರ ಬಗ್ಗೆ ರಾಷ್ಟ್ರೀಯ ಭಾವೈಕ್ಯತೆ ಎಂಬ ಪಾಠದಲ್ಲಿ ತಿಳ್ಕೊಳ್ತಾ ಹೋಗಬೇಕು. ಅದಾದ ನಂತರ ಸಾಮಾಜಿಕ ಮತ್ತು ಆರ್ಥಿಕ ಸಮಸ್ಯೆಗಳು ಮತ್ತು ಪರಿಹಾರಗಳು, ಅಂದರೆ ಭಾರತ ಮತ್ತು ಭಾರತ ನೆರೆಹೊರೆಯ ದೇಶಗಳ ಜೊತೆ ಯಾವ ರೀತಿಯಾದ ಸಂಬಂಧಗಳನ್ನು ನೋಡ್ಕೊಂಡಿದೆ, ಸೊ ಅಲ್ಲಿ ಕಂಡುಬರುವಂಥ ಸಮಸ್ಯೆಗಳ್ಯಾವುವು, ಅದಕ್ಕೆ ಪರಿಹಾರಗಳೇನೆಂಬುದರ ಬಗ್ಗೆ ಸಂಪೂರ್ಣ ಓದ್ಕೊಂಡು ಹೋಗಬೇಕು. ಅದಾದ ನಂತರ ವಿಶ್ವಸಂಸ್ಥೆ UNO ಮತ್ತು ಅದರ ಅಂಗಗಳು ಯಾವ್ಯಾವು, ಭಾರತ ಮತ್ತು UNO ಅದರ ಸಂಬಂಧ ಹೇಗಿದೆ, IMF, ILO ಮತ್ತು WTO, Commonwealth, SAARC. So ಇವೆಲ್ಲದರ ಜೊತೆ ಭಾರತದ ಸಂಬಂಧ ಹೇಗಿದೆ ಎಂಬುದರ ಬಗ್ಗೆ ಅತಿ ಇಂಪಾರ್ಟೆಂಟ್ ನೋಡ್ಕೊಂಡು ಹೋಗಬೇಕು. ಅದರಲ್ಲಿಯೂ OAU ಹಾಗೆ ಆಸಿಯಾನ್ ಮತ್ತು ಭಾರತದ ವಿದೇಶಾಂಗ ನೀತಿ, ಭಾರತದ ವಿದೇಶಾಂಗ ನೀತಿ ಹೇಗಿದೆ, ಸೊ ಎಲ್ಲ ದೇಶಗಳ ಮಧ್ಯೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ತಿಳ್ಕೊಳ್ತಾ ಹೋಗಬೇಕಾಗುತ್ತೆ. ಅದಾದ ನಂತರ ಮಾನವ ಸಂಪನ್ಮೂಲಗಳು. ಸೊ ಮಾನವ ಸಂಪನ್ಮೂಲಗಳಲ್ಲಿ ಅತಿ ಪ್ರಮುಖವಾಗಿ ಜನಸಂಖ್ಯೆ, ಭಾರತದಲ್ಲಿ ಜನಸಂಖ್ಯೆ ಒಂದು ಅತಿ ದೊಡ್ಡದಾದ ಮಾನವ ಸಂಪನ್ಮೂಲ. ಸೊ ಜನಸಂಖ್ಯೆ ಮತ್ತು ಅದರ ಪರಿಣಾಮಗಳು. ಸೊ ಹಾಗೆ ಈ ಜನಸಂಖ್ಯೆಯಲ್ಲಿ ಆಗ್ತಿರುವಂಥ ಬಡತನ, ಲಿಂಗ, ಧರ್ಮ ಮತ್ತು ಜಾತಿ ವ್ಯವಸ್ಥೆ, ಇದೆಷ್ಟರ ಬಗ್ಗೆ ನೀವು ಓದಬೇಕಾಗಿರುತ್ತೆ. ಹಾಗೆ ಆರ್ಥಿಕ ಚಟುವಟಿಕೆಗಳು, ಆರೋಗ್ಯ ಮತ್ತು ಶಿಕ್ಷಣ, ನಿರುದ್ಯೋಗ, ಬಡತನ ನಿರ್ಮೂಲನಾ ಕಾರ್ಯಕ್ರಮಗಳು, ಭಾರತೀಯ ಆರ್ಥಿಕತೆಯ ಕ್ಷೇತ್ರಗಳು, ಜಾಗತೀಕರಣ ಮತ್ತು ರಾಷ್ಟ್ರೀಕರಣದ ಬಗ್ಗೆ ಓದಬೇಕಾಗಿರುತ್ತೆ. ಅದಾದ ನಂತರ ಗ್ರಾಮೀಣ ಅಭಿವೃದ್ಧಿ ಮತ್ತು ನಾಗರಿಕರು ಮತ್ತು ಪೌರತ್ವ, ಅದರಲ್ಲಿ ಪ್ರಮುಖವಾಗಿ ಸ್ಥಳೀಯ ಸ್ವಯಂ ಸರ್ಕಾರ ಅಂತ ಒಂದು ಪಾಠ ಬರುತ್ತೆ 8ನೇ ತರಗತಿಯಲ್ಲಿ. ಸೊ ಆ ಚಾಪ್ಟರ್ ನೀವು ಕಂಪಲ್ಸರಿ ಓದಲೇಬೇಕಾಗುತ್ತೆ. ಅಲ್ಲಿ ಪಂಚಾಯತ್ ರಾಜ್ನ ಸಂಸ್ಥೆಗಳ್ಯಾವು, ಯಾವಾಗ ಉಟ್ಕೊಳ್ತು, ಅಲ್ಲಿ ಬಂದಂಥ ಕಾಯ್ದೆಗಳ್ಯಾವು ಎಂಬುದ್ರ ಬಗ್ಗೆ ಅತಿ ಸಂಪೂರ್ಣವಾಗಿ ನೀಡಿದ್ದಾರೆ. ಅದಾದ ನಂತರ ಮಾನವ ಹಕ್ಕುಗಳು, ಇದು ಹೆವಿ ಇಂಪಾರ್ಟೆಂಟು, ಮಾನವ ಹಕ್ಕುಗಳ ಬಗ್ಗೆ ತಿಳ್ಕೊಂಡಿರಲೇಬೇಕು. ಅದಾದ ನಂತರ ನಮ್ಮ ಸಂವಿಧಾನದಲ್ಲಾದಂಥ ಕೆಲವೊಂದು ತಿದ್ದುಪಡಿಗಳು. ಸೊ ಪ್ರಸ್ತುತ 105, 106 ಇಲ್ಲ 107 ತಿದ್ದುಪಡಿಗಳಾಗಿದ್ದಾವೆ. ಸೊ ಇದಿಷ್ಟು ತಿದ್ದುಪಡಿಗಳ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಂಡಿರಬೇಕು. ಅಂದರೆ ಸಂಪೂರ್ಣವಾಗಿ ಅಂತಲ್ಲ, ಸೊ ಕೆಲವೊಂದು ಇಂಪಾರ್ಟೆಂಟ್ ಆಗಿ ತಿದ್ದುಪಡಿಗಳ ಬಗ್ಗೆ ತಿಳ್ಕೊಂಡಿರಬೇಕು. ಸೊ ಈಗ GST ಯಾವ ತಿದ್ದುಪಡಿಲಾಯಿತು, ಸೊ ಈ ರೀತಿಯಾಗಿ ಈಗ 101ನೇ ತಿದ್ದುಪಡಿಯಲ್ಲಿ GST ಆಗುತ್ತೆ. ಸೊ ಈ ರೀತಿಯಾಗಿ ಕೆಲವೊಂದು ತಿದ್ದುಪಡಿಗಳ ಬಗ್ಗೆ, ಸೊ ಈಗ ಅದೇ ರೀತಿಯಾಗಿ 63ನೇದು, 64ನೇ ತಿದ್ದುಪಡಿ. ಸೊ ಇವೆಲ್ಲವೂ ಸಹ ಇವು ಇಂಪಾರ್ಟೆಂಟ್ ತಿದ್ದುಪಡಿಗಳು. ಸೊ ಈ ರೀತಿಯಾಗಿ ಕೆಲವೊಂದು ತಿದ್ದುಪಡಿಗಳ ಬಗ್ಗೆ ನೋಡಬೇಕಾಗುತ್ತೆ. ಸೊ ಇದಿಷ್ಟು ಸಹ ರಾಜ್ಯಶಾಸ್ತ್ರದಲ್ಲಿ ಬರುವಂಥ ಸಿಲೆಬಸ್ ಆಗಿದೆ. ತದನಂತರ ಭೂಗೋಳಶಾಸ್ತ್ರ, ಜಿಯೋಗ್ರಫಿ. ಸೊ ಜಿಯೋಗ್ರಫಿಲಿ ಸ್ಟಾರ್ಟಿಂಗ್ ಏನು ಕೊಟ್ಟಿದ್ದಾನೆ, ಸೌರಮಂಡಲದ ಬಗ್ಗೆ, ಸೋಲಾರ್ ಸಿಸ್ಟಮ್ ಬಗ್ಗೆ ಕೊಟ್ಟಿದ್ದಾನೆ. ಸೊ ಅದರಲ್ಲಿ ಭೂಗ್ರಹ, ಭೂಮಿಯಲ್ಲಿ ಹವಾಮಾನ ಹೇಗಿರುತ್ತೆ, ಯಾವೆಲ್ಲ ಸಸ್ಯವರ್ಗಗಳನ್ನು ಬೆಳಿಬೋದು. ಅದೇ ರೀತಿಯಾಗಿ ಖಂಡಗಳಲ್ಲಿ ಯಾವ್ಯಾವೆಲ್ಲ ಏಷ್ಯಾ, ಆಫ್ರಿಕಾ, ಯುರೋಪ್, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಅಂಟಾರ್ಟಿಕಾ. ಸೊ ಇದಿಷ್ಟು ಖಂಡಗಳ ಬಗ್ಗೆ ಓದಬೇಕಂತ ಕೊಟ್ಟಿದ್ದಾರೆ. ಸೊ ಆ್ಯಕ್ಚುಲಿ ಇಲ್ಲಿ ಆಸ್ಟ್ರೇಲಿಯಾನ ಮಿಸ್ ಮಾಡಿದ್ದಾರೆ, ಆಸ್ಟ್ರೇಲಿಯಾದ ಬಗ್ಗೆ ಸಹ ಓದಬೇಕು. ಅದಾದ ನಂತರ ಈ ಎಲ್ಲ ಖಂಡಗಳ ಭೂ ಸ್ವರೂಪಗಳೇಗಿರುತ್ತೆ, ಅಕ್ಷಾಂಶ ಮತ್ತು ರೇಖಾಂಶಗಳು ಅವಿ ಇಂಪಾರ್ಟೆಂಟು, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ, ಭೂಮಿಯ ಗೋಳಗಳು. ಸೊ ಭೂಮಿಯ ಗೋಳಗಳಲ್ಲಿ ಜೈವಿಕ ಮಂಡಲ ಹೇಗಿರುತ್ತೆ, ವಾಯುಮಂಡಲ ಹೇಗಿರುತ್ತೆ, ಜಲಗೋಳ ಮತ್ತು ಶಿಲಾಗೋಳದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು. ಅದಾದ ನಂತರ ಭಾರತ ನಮ್ಮ ದೇಶ. ಸೊ ಭಾರತ ದೇಶದ ಭೌಗೋಳಿಕ ಲಕ್ಷಣಗಳು ಯಾವ್ಯಾವು, ನಮ್ಮ ಭಾರತದಲ್ಲಿ ಯಾವೆಲ್ಲ ಋತುಗಳು ಕಂಡುಬರ್ತವೆ, ಅಲ್ಲಿ ನಮ್ಮ ಭಾರತದಲ್ಲಿ ಯಾವೆಲ್ಲ ಮಣ್ಣಿನ ವಿಧಗಳಿದ್ದಾವೆ, ಅದಕ್ಕೆ ಕಾರಣಗಳೇನು ಮತ್ತು ಅವುಗಳ ಪರಿಣಾಮಗಳು. ಸೊ ಇದಿಷ್ಟರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಹಾಗೆ ಭಾರತದ ಕಾಡುಗಳು, ಕಾಡಿನ ಸಂರಕ್ಷಣೆ, ಜಲಸಂಪನ್ಮೂಲಗಳು, ಭೂ ಬಳಕೆಯ ಮಾದರಿ, ಖನಿಜ ಶಕ್ತಿ ಸಂಪನ್ಮೂಲಗಳು, ಸಂಪರ್ಕ ಮಾಧ್ಯಮಗಳು, ಪ್ರಮುಖ ಕೈಗಾರಿಕೆಗಳು ಮತ್ತು ಪ್ರಾಕೃತಿಕ ವಿಕೋಪಗಳು. ಸೊ ಪ್ರಾಕೃತಿಕ ವಿಕೋಪಗಳಂದ್ರೆ ಏನು, ಚಂಡಮಾರುತ ಆಗಿರ್ಬೋದು, ಭೂಕಂಪ ಆಗಿರ್ಬೋದು. ಸೊ ಇವೆಲ್ಲದಕ್ಕೂ ಕಾರಣಗಳೇನು, ಇದಕ್ಕೆ ಪರಿಣಾಮಗಳೇನು, ಹಾಗೆ ಇದರಿಂದ ನಾವು ಹೇಗೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ತಗೋಬೋದು. ಸೊ ಇದಿಷ್ಟು ಭಾರತದ ಬಗ್ಗೆ ಆದರೆ, ತದನಂತರ ಇರೋದು ಕರ್ನಾಟಕದ ಬಗ್ಗೆ. ಕರ್ನಾಟಕ ಅಂದರೆ ಭಾರತದಲ್ಲಿ ಕರ್ನಾಟಕದ ಸ್ಥಾನಮಾನವೇನು, ಸೊ ಅದರಲ್ಲಿ ನಮ್ಮ ಕರ್ನಾಟಕದ ವಿಸ್ತೀರ್ಣ ಎಷ್ಟಿದೆ, ಸೊ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಲ್ಲ ವಿಸ್ತೀರ್ಣ ಇದೆ, ಸೊ ಕರ್ನಾಟಕದ ಭೌಗೋಳಿಕ ವಿಭಾಗಗಳು ಯಾವ್ಯಾವು, ಕರ್ನಾಟಕದಲ್ಲಿ ಹವಾಮಾನ ಹೇಗಿರುತ್ತೆ, ಅದಾದ ಮೇಲೆ ಕರ್ನಾಟಕದಲ್ಲಿ ಕಂಡುಬರುವಂತಹ ಮಣ್ಣಿನ ವಿಧಗಳು ಯಾವ್ಯಾವ ಇದ್ದಾವೆ, ಸೊ ಇಲ್ಲಿ ಯಾವೆಲ್ಲ ಸಸ್ಯವರ್ಗಗಳು ಬೆಳೆಯಲು ಸೂಕ್ತ ಎಂಬುದ್ರ ಬಗ್ಗೆ ತಿಳ್ಕೊಳ್ತಾ ಹೋಗಬೇಕು. ತದನಂತರ ಕರ್ನಾಟಕದ ಸಂಪನ್ಮೂಲಗಳು ಅಂದರೆ ಜಲ, ಭೂ ಮತ್ತು ಖನಿಜಗಳು, ಇವೆಲ್ಲ ಕರ್ನಾಟಕದ ಸಂಪನ್ಮೂಲಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಮತ್ತು ಸಾರಿಗೆ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಆಗಿರ್ಬೋದು, ರೈಲು ವ್ಯವಸ್ಥೆ, ವಾಯು ವ್ಯವಸ್ಥೆ ಆಗಿರ್ಬೋದು, ಮತ್ತು ಜಲ ಸಾರಿಗೆ ವ್ಯವಸ್ಥೆ. ಸೊ ಇದಿಷ್ಟು ವ್ಯವಸ್ಥೆಗಳ ಬಗ್ಗೆ ತಿಳ್ಕೊಬೇಕು. ಅದಾದ ನಂತರ ಕರ್ನಾಟಕದ ಕೈಗಾರಿಕೆಗಳು. ಸೊ ಕರ್ನಾಟಕದಲ್ಲಿರುವಂಥ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆಗಳು, ಹತ್ತಿ ಜವಳಿ, ಸಕ್ಕರೆ ಕೈಗಾರಿಕೆ ಮತ್ತು ಕಾಗದ ಮತ್ತು ಸಿಮೆಂಟ್ ಉದ್ಯಮ. ಸೊ ಇವೆಲ್ಲದರ ಬಗ್ಗೆ ಕೈಗಾರಿಕೆಗಳು ಎಲ್ಲೆಲ್ಲಿದ್ದಾವೆ ಮತ್ತು ಅದರಿಂದ ನಮ್ಮ ಭಾರತಕ್ಕೆ ಎಷ್ಟೆಲ್ಲ ಕೊಡುಗೆ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಅದೇ ರೀತಿಯಾಗಿ ಕರ್ನಾಟಕಕ್ಕೂ ಎಷ್ಟು ರೀತಿಯಾದ ಕೊಡುಗೆ ಸಿಗ್ತಾ ಇದೆ ಆ ಕೈಗಾರಿಕೆಗಳಿಂದ ಎಂಬುದ್ರ ಬಗ್ಗೆ ತಿಳ್ಕೊಬೇಕು. ಅದೇ ರೀತಿಯಾಗಿ ಕರ್ನಾಟಕದ ಪ್ರಮುಖ ಕೈಗಾರಿಕಾ ಪ್ರದೇಶಗಳು, ಮಾಹಿತಿ ತಂತ್ರಜ್ಞಾನ ಕೇಂದ್ರಗಳು, ಹಾಗೆ ಕರ್ನಾಟಕದ ಪ್ರಮುಖ ಪ್ರವಾಸ ಕೇಂದ್ರಗಳು, ವನ್ಯಜೀವಿ ಅಭಯಾರಣ್ಯಗಳು, ಅತಿ ಮುಖ್ಯವಾಗಿ ಕರ್ನಾಟಕ ಜನಸಂಖ್ಯೆ ಮತ್ತು ಅದರ ವಿತರಣೆ, ಇದರ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಬೇಕಾಗುತ್ತೆ. ಸೊ ಇದಿಷ್ಟು ನಿಮಗೆ ಜಿಯೋಗ್ರಫಿಯಲ್ಲಿ ಓದಬೇಕಾಗಿರುವಂಥದ್ದು. ತದನಂತರ ವ್ಯವಹಾರ ಅಧ್ಯಯನ. ಸೊ ಬಿಸ್ನೆಸ್ ಸ್ಟಡೀಸಲ್ಲಿ ನೀವು ಯಾವ್ದು ಓದಬೇಕು ಅಂತಂದರೆ ವಾಣಿಜ್ಯ ವಿಕಸನ ಮತ್ತು ಬೆಳವಣಿಗೆ. ಸೊ ಈ ವಾಣಿಜ್ಯದ ವಿಕಸನದಲ್ಲಿ ಅಂದರೆ 21ನೇ ಶತಮಾನದಲ್ಲಿ ವಾಣಿಜ್ಯದ ಬೆಳವಣಿಗೆ ಹೇಗಾಗ್ತಿದೆ, ಸೊ ಆರ್ಥಿಕ ಚಟುವಟಿಕೆಗಳು ಹೇಗೆ ವಿನಿಮಯ ಆಗ್ತಿದ್ದಾವೆ ಎಂಬುದರ ಬಗ್ಗೆ ತಿಳ್ಕೊಬೇಕು. ಅದಾದ ನಂತರ ವ್ಯವಹಾರ.
ವ್ಯವಹಾರದಲ್ಲಿ ವ್ಯಾಪಾರ, ಕೈಗಾರಿಕೆ ಮತ್ತು ಸೇವೆಗಳು, ವ್ಯಾಪಾರದಲ್ಲಿ ಸಾಮಾಜಿಕ ಜವಾಬ್ದಾರಿಗಳ್ಯಾವು, ಮಾರುಕಟ್ಟೆ ನಿರ್ವಹಣೆಯನ್ನು ಹೇಗೆ ಮಾಡಬೇಕು, ಬ್ಯಾಂಕಿಂಗ್ ಕಾರ್ಯಾಚರಣೆಗಳು ಯಾವ್ಯಾವು, ವಿಮೆಗಳನ್ನು ಹೇಗೆ ತಗೋಬೇಕು, ಉದ್ಯಮಶೀಲತೆ ಎಂಬುದು ಅಂದರೆ ಏನು ಎಂಬುದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕಾಗುತ್ತೆ. ಅದಾದ ನಂತರ ವ್ಯಾಪಾರ ಸಂಘಟನೆಯ ವಿಧಗಳು ಅಂದರೆ ಸಣ್ಣ ಮತ್ತು ದೊಡ್ಡ ಪ್ರಮಾಣದ ವ್ಯಾಪಾರ ಸಂಸ್ಥೆಗಳನ್ನು ಹೇಗೆ ರಚನೆ ಮಾಡೋದು ಎಂಬುದ್ರ ಬಗ್ಗೆ ತಿಳ್ಕೊಬೇಕು. ಅದೇ ರೀತಿಯಾಗಿ ವ್ಯವಹಾರದ ನಿರ್ವಹಣೆ ಮತ್ತು ಹಣಕಾಸಿನ ನಿರ್ವಹಣೆ, ಸೊ ಅದರ ಅರ್ಥ, ತತ್ವಗಳು, ಕಾರ್ಯಗಳು, ಅದರ ಪ್ರಕ್ರಿಯೆ ಹೇಗಿರುತ್ತೆ, ಅದೇ ರೀತಿಯಾಗಿ ಹಣಕಾಸಿನ ನಿರ್ವಹಣೆಯಲ್ಲಿ ಅದರ ಮಹತ್ವ ಏನು, ಹಣಕಾಸು ಸಂಸ್ಥೆಗಳ ಮೂಲಗಳು ಯಾವ್ಯಾವು, ಬಂಡವಾಳ ಮಾರುಕಟ್ಟೆ ಮತ್ತು ಅದರ ಪ್ರಕಾರಗಳು ಮತ್ತು ಷೇರು ವಿನಿಮಯ. ಸೊ ಇದಿಷ್ಟರ ಬಗ್ಗೆ ಅತಿ ಮುಖ್ಯವಾಗಿ ಉದ್ಯಮಗಾರಿಕೆಯಲ್ಲಿ ಷೇರು ವಿನಿಮಯದ ಬಗ್ಗೆ ನೀವು ತಿಳ್ಕೊಂಡಿರಬೇಕು. ಅದಾದ ನಂತರ ಬ್ಯಾಂಕಿಂಗ್ ವ್ಯವಹಾರಗಳು, ಬ್ಯಾಂಕಿಂಗ್ ವ್ಯವಹಾರಗಳಲ್ಲಿ ಬ್ಯಾಂಕ್ನ ಅರ್ಥವೇನು, ಅದರ ಗುಣಲಕ್ಷಣಗಳು ಯಾವ್ಯಾವು, ಹಾಗೆ ಯಾವ್ಯಾವೆಲ್ಲ ಬ್ಯಾಂಕ್ಗಳಿದ್ದಾವೆ, ಸೊ ಗ್ರಾಹಕರು ಮತ್ತು ಬ್ಯಾಂಕ್ಗಳ ನಡುವಿನ ಸಂಬಂಧವೇನು, ಯಾವೆಲ್ಲ ಖಾತೆಗಳನ್ನು ಬ್ಯಾಂಕಿಂದ ನಾವು ತೆರೀಬಹುದು, ಆ ತೆರೆಯುವಂಥ ವಿಧಾನ ಯಾವುದು, ಅದರಿಂದ ಆಗುವಂಥ ಅನುಕೂಲಗಳು ಯಾವ್ಯಾವು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಬ್ಯಾಂಕಿಂಗಲ್ಲಿ ಓದಬೇಕಾಗುತ್ತೆ. ಅದೇ ರೀತಿಯಾಗಿ ಅಲ್ಲಿ ಪ್ರಮುಖವಾಗಿ ಕಂಡುಬರುವಂಥದ್ದು ಅಂಚೆ ಕಚೇರಿಗಳು. ಸೊ ಅಂಚೆ ಕಚೇರಿಗಳ ಬಗ್ಗೆ ನೀವು ಸಂಪೂರ್ಣವಾಗಿ ಓದಬೇಕಾಗುತ್ತೆ. ಸೊ ನಿಮಗೆ ಎಲ್ಲ ಸಿಲೆಬಸ್ ಬುಕ್ಸಲ್ಲೂ ಸಹ ನಿಮಗೆ ಅತಿ ಹೆಚ್ಚಾಗಿ ಬಿಸ್ನೆಸ್ ಸ್ಟಡೀಸ್ ಸಿಗೋದಿಲ್ಲ, ಕೇವಲ 2-3 ಚಾಪ್ಟರ್ ಸಿಗುತ್ತೆ ಅಷ್ಟೇ. ಒಂದೊಂದು ಸೆಮಿಸ್ಟರ್ ಬುಕ್ ತೊಗೊಂಡ್ರೆ ನಿಮಗೆ 2ರಿಂದ 3 ಚಾಪ್ಟರ್ ಸಿಗುತ್ತೆ ಅಷ್ಟೇ. ಸೊ ನೀವು ಅಷ್ಟನ್ನೇ ನೀವು ಕಂಪ್ಲೀಟಾಗಿ ಓದ್ಕೊಂಡ್ರೆ ಸಾಕು, ಬೇರೆ ಪುಸ್ತಕಗಳನ್ನ ಯಾವುದೇ ಪುಸ್ತಕಗಳನ್ನ ಓದುವಂಥ ಅವಶ್ಯಕತೆ ಇಲ್ಲ. ಅದಾದ ನಂತರ ಉದ್ಯಮಶೀಲತೆ. ಸೊ ನಾನು ಈಗಾಗಲೇ ಹೇಳಿದ್ದೆ ಉದ್ಯಮಶೀಲತೆ, ಇಲ್ಲಿ ವ್ಯವಹಾರದಲ್ಲಿ ಹೇಳಿದ್ದೆ ಉದ್ಯಮಶೀಲತೆ ಅಂದರೆ ಏನು ಅಂತ. ಉದ್ಯಮಶೀಲತೆಯ ಅರ್ಥ ಮತ್ತು ಗುಣಲಕ್ಷಣಗಳು, ಕಾರ್ಯಗಳೇನು, ಮತ್ತು ಸ್ವಯಂ ಉದ್ಯೋಗ ಮತ್ತು ಸ್ವಯಂ ಉದ್ಯೋಗದಲ್ಲಿ ಯಶಸ್ವಿಯಾದಂಥ ಉದ್ಯಮಗಾರರು ಯಾರು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ತಾ ಹೋಗಬೇಕಾಗುತ್ತೆ. ಅದಾದ ನಂತರ ವ್ಯಾಪಾರದ ಜಾಗತೀಕರಣ. ಸೊ ಜಾಗತೀಕರಣ ಅಂತಂದರೆ ಜಾಗತೀಕರಣದ ಅರ್ಥ, ಅಂಶಗಳು, ಲಕ್ಷಣಗಳು, ಅನುಕೂಲತೆಗಳು, ಋಣಾತ್ಮಕ ಪರಿಣಾಮಗಳು ಮತ್ತು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ನ ಗ್ರಾಹಕ ಹಕ್ಕುಗಳು ಯಾವ್ಯಾವು ಮತ್ತು ಅದನ್ನು ನಾವು ಯಾವ ರೀತಿಯಾಗಿ ರಕ್ಷಣೆ ಪಡ್ಕೋಬೋದು ಎಂಬುದರ ಬಗ್ಗೆ ಸಂಪೂರ್ಣ ತಿಳ್ಕೊಬೇಕಾಗುತ್ತೆ. ಸೊ ಇದಿಷ್ಟು ವ್ಯವಹಾರ ಅಧ್ಯಯನ ಆಗಿದೆ. ತದನಂತರ ಅರ್ಥಶಾಸ್ತ್ರ, ಎಕನಾಮಿಕ್ಸ್. ಸೊ ಅರ್ಥಶಾಸ್ತ್ರದ ಪರಿಚಯ, ಅರ್ಥ ಮತ್ತು ಮಹತ್ವ ತಿಳ್ಕೊಬೇಕು. ಆರ್ಥಿಕ ಚಟುವಟಿಕೆಗಳು, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ, ಮೂಲಭೂತ ಆರ್ಥಿಕ ಸಮಸ್ಯೆಗಳು ಯಾವ್ಯಾವು ಎಂಬುದರ ಬಗ್ಗೆ ತಿಳ್ಕೊಬೇಕು. ಅದಾದ ನಂತರ ಆರ್ಥಿಕತೆಯ ಅರ್ಥ ಮತ್ತು ವಿಧಗಳು. ಸೊ ಆ ವಿಧಗಳು ಯಾವ ಅಂತಂದರೆ ಬಂಡವಾಳಶಾಹಿ, ಸಮಾಜವಾದಿ ಮತ್ತು ಮಿಶ್ರ ಆರ್ಥಿಕ ವ್ಯವಸ್ಥೆ. ಸೊ ಇವುಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಅದೇ ರೀತಿಯಾಗಿ ಅಭಿವೃದ್ಧಿ ಆಧಾರದ ಮೇಲೆ ಅರ್ಥಶಾಸ್ತ್ರದ ವಿಧಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಭಾರತದ ಮಿಶ್ರ ಆರ್ಥಿಕತೆ ಮತ್ತು ಆರ್ಥಿಕತೆ ಅಭಿವೃದ್ಧಿಯಲ್ಲಿ ಭಾರತದ ಪಾತ್ರವೇನು ಎಂಬುದರ ಬಗ್ಗೆ ತಿಳ್ಕೊಬೇಕು. ಹಾಗೆ ಮುಂದೆ ಅತಿ ಇಂಪಾರ್ಟೆಂಟ್ ಟಾಪಿಕ್ ಏನಂದರೆ ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯ. ಸೊ ಇದರಲ್ಲಿ ಭಾರತದಲ್ಲಿ ಆದಾಯ ಬೆಳವಣಿಗೆ, ಅಲ್ಲಿಯೂ ಪ್ರಾಥಮಿಕ ವಲಯದಲ್ಲಿ ಯಾವ ರೀತಿ, ಮಾಧ್ಯಮಿಕ ವಲಯ, ತೃತೀಯ ವಲಯ. ಸೊ ಇದರ ಮೇಲೆ ಕಂಪಲ್ಸರಿ ಟೆಟ್ಟಲ್ ಆಗಿರಲಿ, GPSTR ಆಗಿರಲಿ, ನೀವು ಯಾವುದೇ ಎಕ್ಸಾಮ್ಸ್ ಬರೆಯೋಕೆ ಹೋಗಿ ಇದರ ಮೇಲೆ ಕಂಪಲ್ಸರಿ ಕ್ವಶನ್ಸ್ ಇದ್ದೇ ಇರ್ತವೆ. ಸೊ ಭಾರತಕ್ಕೆ ಸಂಬಂಧಿಸಿದ ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಮತ್ತು ಅದರ ಸಮಸ್ಯೆಗಳು. ಸೊ ಇದಿಷ್ಟರ ಬಗ್ಗೆ ನೀವು ಸಂಪೂರ್ಣವಾಗಿ ಓದಬೇಕಾಗುತ್ತೆ. ಅದಾದ ನಂತರ ಕೃಷಿ ಸಂಕಷ್ಟ.
ಸೊ ಭಾರತದಲ್ಲಿ ಕೃಷಿ ಸಂಕಷ್ಟಕ್ಕೆ ಕಾರಣಗಳೇನು, ಅದಕ್ಕೆ ಪರಿಹಾರ ಕ್ರಮಗಳು ಯಾವ್ಯಾವು, ಸರ್ಕಾರ ಅದಕ್ಕಾಗಿ ಹಮ್ಮಿಕೊಂಡಿರುವಂಥ ಯೋಜನೆಗಳ ಬಗ್ಗೆ ಮತ್ತು ಆ ಯೋಜನೆಗಳಿಂದ ಆಗುತ್ತಿರುವಂತಹ ಏನೆಲ್ಲ ಅವರಿಗೆ ಸಪೋರ್ಟ್ ಆಗ್ತಿದೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಓದಬೇಕು. ಅದೇ ರೀತಿಯಾಗಿ ಉದಾರವಾದ ಖಾಸಗೀಕರಣ, ಜಾಗತೀಕರಣದ ಸಂದರ್ಭದಲ್ಲಿ ಆರ್ಥಿಕ ಬೆಳವಣಿಗೆಗೆ ಸರ್ಕಾರದ ಆರ್ಥಿಕ ಅಭಿವೃದ್ಧಿಗಾಗಿ ಪ್ರಸ್ತುತ ಕಾರ್ಯಕ್ರಮಗಳು. ಸೊ ನಾನು ಈಗಾಗಲೇ ಹೇಳಿದ್ನಲ್ಲ, ಸರ್ಕಾರ ಆರ್ಥಿಕ ಅಭಿವೃದ್ಧಿಗಾಗಿ ಏನೆಲ್ಲ ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದೆ ಕೃಷಿ ವಿಭಾಗದಲ್ಲಿ, ಸೊ ಅದಷ್ಟರ ಬಗ್ಗೆ ನೀವು ಓದಬೇಕಾಗುತ್ತೆ. ಅದಾದ ನಂತರ ಸಾಮಾನ್ಯ ಅಭಿವೃದ್ಧಿ, ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ, ಕೈಗಾರಿಕಾ ಅಭಿವೃದ್ಧಿ, ಸಾಮಾಜಿಕ ಕ್ಷೇತ್ರ ಮತ್ತು ನಗರ ಅಭಿವೃದ್ಧಿ. ಸೊ ಇದಿಷ್ಟರ ಬಗ್ಗೆ, ಈ ಎಲ್ಲ ಅಭಿವೃದ್ಧಿಗಳ ಬಗ್ಗೆ ಓದಬೇಕಾಗುತ್ತೆ. ತದನಂತರ ಅತಿ ಮುಖ್ಯವಾಗಿ ಆರ್ಥಿಕ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿ ಅಂದ್ರೇನು, ಅನಾಭಿವೃದ್ಧಿ ಅಂದ್ರೇನು, ಹಣ ಮತ್ತು ಸಾಲದ ಅರ್ಥ ಮತ್ತು ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ. ಸೊ ಬಜೆಟ್ ಬಗ್ಗೆ ಇಂಪಾರ್ಟೆಂಟಾಗಿ ನೀವು ತಿಳ್ಕೊಂಡಿರಲೇಬೇಕು. ತದನಂತರ ಸೋಷಿಯಾಲಜಿ, ಇದು ಸಮಾಜಶಾಸ್ತ್ರದ ಸಮಾಜದಲ್ಲಿನ ಕೊನೆಯದಾಗಿ ಸಮಾಜಶಾಸ್ತ್ರದಲ್ಲಿರುವಂಥ ಯಾವೆಲ್ಲ ಸಿಲೆಬಸ್ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸಮಾಜಶಾಸ್ತ್ರದಲ್ಲಿ ಸಮಾಜಶಾಸ್ತ್ರದ ಪರಿಚಯ, ಸಮಾಜಶಾಸ್ತ್ರದ ಅರ್ಥ ಮತ್ತು ವ್ಯಾಖ್ಯಾನಗಳು, ಮತ್ತು ಸಮಾಜಶಾಸ್ತ್ರದ ಉಗಮ ಹೇಗಾಯಿತು, ಮತ್ತು ಅದಕ್ಕೆ ಎಷ್ಟು ಸ್ಕೋಪ್ ಇದೆ, ಅದಕ್ಕೆ ಎಷ್ಟು ವ್ಯಾಪ್ತಿ ಇದೆ, ಅದರ ಸ್ವರೂಪ ಏನು, ಅದರ ಮಹತ್ವ ಏನು, ಮತ್ತು ಸಮಾಜಶಾಸ್ತ್ರ ಮತ್ತು ಇತರ ಸಾಮಾಜಿಕ ವಿಜ್ಞಾನಗಳ ನಡುವಿನ ಅಂತರ್ ಸಂಬಂಧವೇನು. ಸೊ ಸಮಾಜಶಾಸ್ತ್ರ ಪ್ರಾರಂಭವಾದಾಗ ಆರಂಭಿಕ ಸಮಾಜಶಾಸ್ತ್ರಜ್ಞರು ಯಾರಾಗಿದ್ದರು ಮತ್ತು ಪ್ರಮುಖ ಭಾರತೀಯ ಸಮಾಜಶಾಸ್ತ್ರಜ್ಞರ ಬಗ್ಗೆ ನೀವು ಓದಬೇಕಾಗುತ್ತೆ. ಅದಾದ ನಂತರ ಸಂಸ್ಕೃತಿ ಅಂದ್ರೇನು, ಅದರ ಅರ್ಥ ಮತ್ತು ವ್ಯಾಖ್ಯಾನಗಳು, ವಿಧಗಳು, ಲಕ್ಷಣಗಳು, ಮಹತ್ವ, ಅದರ ಸಂಸ್ಕೃತಿ ಮತ್ತು ಸಮಾಜದ ನಡುವಿನ ಸಂಬಂಧ ಹೇಗಿದೆ ಎಂಬುದರ ಬಗ್ಗೆ ತಿಳ್ಕೋಬೇಕು. ಅದಾದ ನಂತರ ಸಾಮಾಜಿಕ ಸಂಸ್ಥೆಗಳು, ಸಮಾಜದ ವಿಧಗಳು, ಸಾಮಾಜೀಕರಣ. ಸೊ ಈ ಸಾಮಾಜಿಕ ಸಂಸ್ಥೆಗಳಲ್ಲಿ ಅರ್ಥ, ಮಹತ್ವ, ಅದೇ ರೀತಿಯಾಗಿ ಸಮಾಜದ ವಿಧಗಳು, ಅದರ ಅರ್ಥ, ಸಮಾಜದ ವ್ಯಾಖ್ಯಾನಗಳು, ಸಮಾಜದ ಮಹತ್ವ ಮತ್ತು ಸಮಾಜದ ವಿಧಗಳು. ಸೊ ಅತಿ ಮುಖ್ಯವಾಗಿ ನೀವು ಇಲ್ಲಿ ಸಾಮಾಜಿಕ ಸಂಸ್ಥೆಗಳಲ್ಲಿ ಕುಟುಂಬ, ಮದುವೆ ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನೀವು ಸ್ವಲ್ಪ ಇಂಪಾರ್ಟೆಂಟಾಗಿ ಓದಬೇಕಾಗುತ್ತೆ. ಅದಾದ ನಂತರ ಸಾಮಾಜೀಕರಣ. ಸೊ ಸಾಮಾಜೀಕರಣದ ಕಾರ್ಯಗಳ ಸಂಘ ಸಂಸ್ಥೆಗಳು ಯಾವ್ಯಾವ ಇದ್ದಾವೆ ಅನ್ನೋದ್ರ ಬಗ್ಗೆ ಓದ್ತಾ ಹೋಗ್ಬೇಕಾಗುತ್ತೆ. ಅದಾದ ನಂತರ ಸಾಮಾಜಿಕ ಬದಲಾವಣೆ. ಸೊ ಸಾಮಾಜಿಕ ಬದಲಾವಣೆಯಲ್ಲಿ ಅದರ ಅರ್ಥ ಏನು, ಲಕ್ಷಣಗಳು ಯಾವ್ಯಾವು, ಸಾಮಾಜಿಕ ಬದಲಾವಣೆಗಳು ಯಾವ್ಯಾವು, ಸಾಮಾಜಿಕ ಪ್ರಕ್ರಿಯೆಗಳು ಯಾವ್ಯಾವು ಎಂಬುದ್ರ ಬಗ್ಗೆ ತಿಳ್ಕೊಳ್ತಾ ಹೋಗಬೇಕು. ಸಮುದಾಯ ಅಂದರೆ ಏನು, ಸಮುದಾಯದ ಅರ್ಥ ಯಾವುದು, ಸಮುದಾಯದಲ್ಲಿ ಎಷ್ಟೆಲ್ಲ ವಿಧಗಳು ಬರ್ತವೆ, ಅವುಗಳ ಗುಣಲಕ್ಷಣಗಳು ಯಾವ್ಯಾವು, ಗ್ರಾಮ ಸಮುದಾಯ ಅಂದರೆ ಏನು, ಬುಡಕಟ್ಟು ಸಮುದಾಯ ಅಂದರೆ ಏನು, ನಗರ ಸಮುದಾಯ ಅಂದರೆ ಏನು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕು. ಅದಾದ ನಂತರ ಸಾಮಾಜಿಕ ಸ್ತರವಿನ್ಯಾಸ ಮತ್ತು ಅಸ್ಪೃಶ್ಯತೆ. ಸೊ ಅಸ್ಪೃಶ್ಯತೆ ಎಂಬುದು ಅತಿ ಇಂಪಾರ್ಟೆಂಟ್ ಟಾಪಿಕ್ಕು, ಎಲ್ಲದು ಎಕ್ಸಾಮ್ಸಲ್ಲಿ ಹೆವಿ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ. ಅದಾದ ನಂತರ ದುಡಿಮೆ ಮತ್ತು ಆರ್ಥಿಕ ಜೀವನ. ಸೊ ಭಾರತದಲ್ಲಿ ಆಗಿರಲಿ ಕರ್ನಾಟಕದಲ್ಲಿ ಆಗಿರಲಿ ದುಡಿಮೆ ಮತ್ತು ಆರ್ಥಿಕ ಜೀವನ ಹೇಗಿದೆ ಎಂಬುದರ ಬಗ್ಗೆ ಸಂಪೂರ್ಣ ತಿಳ್ಕೊಬೇಕಾಗುತ್ತೆ. ಅದಾದ ನಂತರ ಸಾಮಾಜಿಕ ನಡವಳಿಕೆ ಮತ್ತು ಪ್ರತಿಭಟನೆಗಳು, ಅಂದರೆ ಜನಮಂದೆ ಆಗಿರ್ಬೋದು, ಗುಂಪುಗಳು, ಗಲಭೆಗಳು, ಚಳುವಳಿಗಳು, ಮಹಿಳಾ ಸ್ವಸಹಾಯ ಗುಂಪುಗಳು, ಪರಿಸರ ಚಳುವಳಿಗಳು, ಮಹಿಳಾ ಚಳುವಳಿಗಳು. ಸೊ ಇದರಲ್ಲಿ ಅತಿ ಮುಖ್ಯವಾಗಿ ನೀವು ಪರಿಸರ ಚಳುವಳಿಗಳ ಬಗ್ಗೆ ಓದಲೇಬೇಕಾಗುತ್ತೆ. ಅದಾದ ನಂತರ ಲಾಸ್ಟ್ ಟಾಪಿಕ್ ಮತ್ತು ಹೆವಿ ಇಂಪಾರ್ಟೆಂಟ್ ಟಾಪಿಕ್ಕು ಸಾಮಾಜಿಕ ಸಮಸ್ಯೆಗಳು. ಸೊ ಭಾರತದಲ್ಲಿ ಯಾವೆಲ್ಲ ಸಾಮಾಜಿಕ ಸಂಸ್ಥೆಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ ಅಂದರೆ ಅವು ಬಾಲಕಾರ್ಮಿಕರು, ಮಹಿಳಾ ದೌರ್ಜನ್ಯ, ವರದಕ್ಷಿಣೆ, ಹೆಣ್ಣು ಭ್ರೂಣ ಹತ್ಯೆ, ಹೆಣ್ಣು ಶಿಶು ಹತ್ಯೆ. ಸೊ ಎಲ್ಲ ಹತ್ಯೆಗಳಿಗೆ, ಎಲ್ಲ ಸಮಸ್ಯೆಗಳಿಗೆ ಕಾರಣಗಳೇನು ಎಂಬುದ್ರ ಬಗ್ಗೆ ತಿಳ್ಕೊಬೇಕು. ಅದರಿಂದ ನಾವು ಯಾವೆಲ್ಲ ಪರಿಹಾರಗಳನ್ನು ನಾವು ಕಂಡುಕೊಂಡಿದ್ದೇವೆ, ಸೊ ಯಾವೆಲ್ಲ ಕಾಯ್ದೆಗಳು ಇದಕ್ಕೆ ತಂದಿದ್ದಾರೆ ಭಾರತ ಸರ್ಕಾರ ಎಂಬುದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕಾಗುತ್ತೆ. ಹಾಗಾದರೆ ಇದಕ್ಕೆಲ್ಲ ಏನು ಯಾವ ಪುಸ್ತಕಗಳು ಓದಬೇಕಂತಂದರೆ ಅವ್ರು ಕೊಟ್ಟಿರೋದು ಒಂದೇ ಒಂದೇ ಲೈನಲ್ಲಿ ಕೊಟ್ಟಿದ್ದಾರೆ, ಪರಾಮರ್ಶನ ಗ್ರಂಥಗಳು. ಅಂದರೆ ರೆಫರೆನ್ಸ್ ಬುಕ್ಸ್ನ ಏನು ಓದಬೇಕು ಅಂತಂದರೆ ಕರ್ನಾಟಕ ಪಠ್ಯಪುಸ್ತಕ ಸಂಘದ 6ರಿಂದ 10ನೇ ತರಗತಿಯ ಪಠ್ಯಪುಸ್ತಕಗಳು. ಸೊ 6ರಿಂದ 10ನೇ ತರಗತಿ ನೀವು ಯಾವ್ದಕ್ಕೆ ಓದಬೇಕು ಅಂತಂದರೆ GPT ಮತ್ತು GPSTRಗಷ್ಟೇ 6ರಿಂದ 10ನೇ ತರಗತಿ. ನೀವು HSTRಗೆ ಬರ್ತಿದ್ದೀರ ಅಂದರೆ 6ರಿಂದ 12ನೇ ತರಗತಿ ಪಠ್ಯಪುಸ್ತಕಗಳವರೆಗೆ ಸಂಪೂರ್ಣವಾಗಿ ಓದಬೇಕಾಗುತ್ತೆ. ಸೊ ನೀವು ಬೇರೆ ಯಾವುದೇ ಬುಕ್ಗಳನ್ನು ಓದಬೇಕಾಗಿರೋ ಅವಶ್ಯಕತೆಯೇ ಇಲ್ಲ. ಸೊ ನೀವು ಕರ್ನಾಟಕದ ಪಠ್ಯಪುಸ್ತಕ ಸಂಘದ ಪಠ್ಯಪುಸ್ತಕಗಳನ್ನ ಓದಿದ್ರೆ ಸಾಕು. ನಮ್ಮ ಕರ್ನಾಟಕದಿಂದ ಏನು ಪಬ್ಲಿಷ್ ಆಗಿರುತ್ತೋ ಅಷ್ಟು ಪಠ್ಯಪುಸ್ತಕಗಳನ್ನ ಓದಿದ್ರೆ ಸಾಕು, ನೀವು ಸಂಪೂರ್ಣವಾಗಿ ಎಕ್ಸಾಮ್ನ ಈಸಿಯಾಗಿ ಕ್ಲಿಯರ್ ಮಾಡ್ಬೋದು.
ಅಲ್ಲದೆ ಇದರ ಸಂಪೂರ್ಣವಾದ PDF ನಾನು ಟೆಲಿಗ್ರಾಮ್ ಚಾನಲ್ ಹಾಕಿರ್ತೇನೆ. ಸೊ ನಿಮ್ಗೆ ಯಾರಿಗೆಲ್ಲ ಬೇಕೋ ಅಲ್ಲೋಗಿ ಡೌನ್ಲೋಡ್ ಮಾಡ್ಕೋಬೋದು. ಸೊ ಸ್ಪರ್ಧಾರ್ಥಿಗಳೇ, ಇದಿಷ್ಟು GPSTR ಮತ್ತು HSTRನ ಪತ್ರಿಕೆ 2ರ ಸಮಾಜ ವಿಜ್ಞಾನದ ಸಂಪೂರ್ಣ ಪಠ್ಯಕ್ರಮದ ಮಾಹಿತಿ ಇದಾಗಿದೆ. ಸೊ ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.